ಗ್ಯಾಸ್ ಸ್ಟವ್ ಮೇಲೆ ಪುಡಿ ಉಪ್ಪನ್ನು ಸುರಿದು ನೋಡಿ, ನೀವೇ ಆಶ್ಚರ್ಯಪಡುತ್ತೀರಾ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಅಡುಗೆಗೆ ಉಪ್ಪಿಲ್ಲದೆ ರುಚಿ ಹೇಗೆ ಬರೋದಿಲ್ವೋ ಹಾಗೆ ಉಪ್ಪಿನಿಂದ ಎಷ್ಟೆಲ್ಲ ಪ್ರಯೋಜನ ಇದೆ ನೋಡಿ. ನಾನಿಲ್ಲಿ ಒಂದು ಚಮಚ ಉಪ್ಪನ್ನು ಕೈಯಲ್ಲಿ ಇಟ್ಕೊಂಡಿದ್ದೀನಿ, ಬಲಗೈಯಲ್ಲಿ ಇಟ್ಕೊಂಡಿದ್ದೀನಿ. ನಾವು ಕೆಲವೊಂದು ಸಲ ಏನಾದರೂ ಚಿಂತೆ ಮಾಡಿದ್ದಾಗ ಮನಸ್ಸೆಲ್ಲ ಕೆಟ್ಟೋಗುತ್ತಲ್ಲ, ಅಂಥ ಸಮಯದಲ್ಲಿ ಸ್ವಲ್ಪ ಪುಡಿ ಉಪ್ಪನ್ನು ನಾವು ಕೈಯಲ್ಲಿ ಈ ರೀತಿ ಚೆನ್ನಾಗಿ ಕೈಯೆಲ್ಲ ಉಜ್ಜಿಕೊಂಡು ಈ ರೀತಿ ತೊಳೆದು ನೀರಲ್ಲಿ ಕರಗಿಸ್ಬಿಡಬೇಕು ಉಪ್ಪನ್ನು. ಯೋಚನೆ ಮಾಡ್ಕೊಂಡು ಕುತ್ಕೊಳ್ಳೋ ಬದಲು ಈ ರೀತಿ ಉಪ್ಪನ್ನು ಹಾಕಿ ಕೈಯಲ್ಲಿ ಉಜ್ಜಿ ನೀರಲ್ಲಿ ತೊಳೆಯೋದ್ರಿಂದ ಒಂದು ಒಳ್ಳೆ ಎನರ್ಜಿ ಸಿಗುತ್ತೆ, ಮೈಂಡ್ ಫ್ರೆಶ್ ಆಗುತ್ತೆ. ಬೇಕಿದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಅನ್ನ ಬಸ್ತಿರುವ ಗಂಜಿ ಎಷ್ಟೆಲ್ಲ ಉಪಯೋಗ ಇದೆ ಅಂತ ಆಗಲೇ ನಮ್ಮ ವಿಡಿಯೋದಲ್ಲಿ ಗಂಜಿ ಬಗ್ಗೆ ವಿಡಿಯೋಗಳನ್ನು ಸುಮಾರು ಶೇರ್ ಮಾಡಿದ್ದೀನಿ. ಹಾಗೆ ಇದು ತಲೆ ಕೂದಲಿಗೂ ಕೂಡ ತುಂಬಾ ಒಳ್ಳೆಯದು. ಅಕ್ಕಿ ತೊಳೆದಿರುವ ನೀರಾಗಿರ್ಬೋದು, ಅಂದರೆ ಅಕ್ಕಚ್ಚಾಗಿರ್ಬೋದು, ಅನ್ನ ಬಸ್ತಿರುವ ಗಂಜಿ ಆಗಿರ್ಬೋದು, ಯಾವುದು ಕೂಡ ವೇಸ್ಟ್ ಆಗೋದಿಲ್ಲ. ಗಂಜಿಯಿಂದ ನಮ್ಮ ಬಾಡಿ ಕೂಡ ತಂಪಾಗಿಟ್ಕೊಳ್ಬೋದು, ಹಾಗೆ ತಲೆ ಕೂದಲುಗಳಿಗೂ ಕೂಡ ತುಂಬಾ ಒಳ್ಳೆಯದು. ಇಲ್ಲಿ ನಾನು ಗಂಜಿ ತೊಗೊಂಡಿದ್ದೀನಿ 1.5 ಗ್ಲಾಸಷ್ಟು. ಇಲ್ಲಿ ಬೀಟ್ರೋಟ್ ಸಿಪ್ಪೆ, ಬೀಟ್ರೋಟನ್ನು ಕಟ್ ಮಾಡಿರೋ ಬೀಟ್ರೋಟು ಸ್ವಲ್ಪ ತುಂಡು ತೊಗೊಳ್ಳಿ, ಇಲ್ಲಾಂದರೆ ಸಿಪ್ಪೆನ ನೀಟಾಗಿ ತೊಳೆದು ಸಿಪ್ಪೆನ ಗಂಜಿಲಿ ನೆನೆಸ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಡೋಣ. ನಂತರ ನೋಡಿ ಅರ್ಧ ಗಂಟೆ ಆದಮೇಲೆ ನಾನು ತೋರಿಸ್ತಾ ಇದ್ದೀನಿ, ಬೀಟ್ರೋಟ್ ಸಿಪ್ಪೆಯಲ್ಲಿರುವ ಒಂದು ಅದ್ರ ಕಲರ್ ಅಂಶ ಎಲ್ಲ ಈ ಗಂಜಿಲಿ ಬಿಟ್ಕೊಂಡಿದೆ. ಈ ನೀರನ್ನು ನೀವು ತಲೆ ತೊಳೆಯೋದಕ್ಕಿಂತ ಮುಂಚಿತವಾಗಿ ನೀವು ಈ ನೀರನ್ನು ತಲೆಗೆಲ್ಲ ಹಚ್ಕೊಳ್ಬೇಕು. ಹಚ್ಚಿ 10ರಿಂದ 15 ನಿಮಿಷಗಳ ಕಾಲ ಬಿಟ್ಟು ನಂತರ ನೀವು ವಾಶ್ ಮಾಡ್ಕೊಳ್ಬೋದು. ಈ ನೀರಲ್ಲಿ ತಲೆ ತೊಳೆಯೋದ್ರಿಂದ ಕೂದಲು ತುಂಬ ಶೈನಿಂಗ್ ಆಗಿರುತ್ತೆ, ಕೂದಲು ತುಂಬ ಕಪ್ಪಾಗಿರುತ್ತೆ, ಮತ್ತು ತಲೆ ಹೊಟ್ಟಿನ ಸಮಸ್ಯೆ ಇದ್ದರೆ ಬೇಗ ಕಡಿಮೆ ಆಗುತ್ತೆ. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಮನೆಗಳಲ್ಲಿ ತುಂಬ ಕಿರಿಕಿರಿ ಇದೆ, ಜಗಳಗಳಿದೆ, ಆದರೆ ಸಮಾಧಾನನೇ ಇಲ್ಲ ಅನ್ನೋರು ಹೀಗೆ ಮಾಡಿ. ಒಂದು ಕಪ್ಪಲ್ಲಿ ಕಲ್ಲುಪ್ಪನ್ನು ಒಂದು ಸ್ಟೀಲ್ ಒಂದು ಕಪ್ಪಲ್ಲಿ ತುಂಬ್ಕೊಂಬಿಡಿ. ಇಲ್ಲ ಅಂದರೆ ನಿಮ್ಮ ಹತ್ರ ಸ್ಟೀಲಿ ಗಾಜಿನ ಕಪ್ಪಿದ್ದರೆ ಗಾಜಿನ ಕಪ್ಪಲ್ಲಾದರೂ ಕೂಡ ನೀವು ತುಂಬ್ಕೋಬೋದು. ಅದಕ್ಕೆ 5 ಲವಂಗವನ್ನು ಈ ರೀತಿ ಕಲ್ಲುಪ್ಪಿನ ಮೇಲೆ ಚುಚ್ಕೊಂಬಿಡಿ. ಪುಡಿ ಉಪ್ಪನ್ನು ನೀವು ಬಳಸಬಾರ್ದು. ಈ ಉಪ್ಪನ್ನು ನಿಮ್ಮ ಮನೆ ಡೋರ್ ಹತ್ರ ಒಂದು ಮೂಲೆಯಲ್ಲಿ ಈ ಒಂದು ಉಪ್ಪನ್ನು ಇಡೋದ್ರಿಂದ ಮನೆಯಲ್ಲಿ ಕಿರಿಕಿರಿ, ಜಗಳಗಳು, ಮನೆಯಲ್ಲಿ ಒಂದು ಸಂತೋಷನೇ ಇರೋದಿಲ್ಲ, ಒಂಥರ ಯಾವತ್ತೂ ಬೇಜಾರದಲ್ಲಿರುತ್ತೆ ಅಂದಾಗ ಇಂಥ ಉಪ್ಪನ್ನು ಈ ರೀತಿ ಇಡೋದ್ರಿಂದ ಒಂದು ಪಾಸಿಟಿವ್ ಅನ್ನೋದು ಹೊರಗಡೆ ಹೋಗ್ತಾ ಹೋಗುತ್ತೆ. ವಾರದಲ್ಲಿ ಒಂದು ಸಲ ಹೀಗೆ ಇಟ್ಟು ನಂತರ ಈ ನೀರನ್ನು ನೀರಿನಲ್ಲಿ ನೀವು ಕರಗಿಸ್ಬೋದು.
ತುಂಬ ಒಳ್ಳೆ ಟಿಪ್ಸು, ಟ್ರೈ ಮಾಡಿ ನೋಡಿ. ಅಡುಗೆ ಮಾಡಿ ಮಾಡಿ ಬರ್ನಲ್ಗಳೆಲ್ಲ ಕಪ್ಪಾಗಿ ಬೆಂಕಿಯೆಲ್ಲ ಕೆಂಪಾಗಿ ಬರ್ತಾಯಿದ್ರೆ ಹೀಗೆ ಮಾಡಿ. ಬರ್ನಲ್ಗಳನ್ನು ನೋಡಿ, 1 ಚಮಚದಷ್ಟು ಪುಡಿ ಉಪ್ಪು, ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕಿ ಸ್ವಲ್ಪ ನಿಂಬೆಹಣ್ಣಿನ ಹೋಳು ಜೊತೆಗೆ ಅದರಲ್ಲಿ ನೀರಲ್ಲಿ ಹಾಕ್ಕೊಂಡಿದ್ದೀನಿ. ತಣ್ಣೀರಿನ ಹಾಕಲಿ ಪರವಾಗಿಲ್ಲ. ನೀರನ್ನು 1 ಗ್ಲಾಸಷ್ಟು ನೀರನ್ನು ಹಾಕಿ ಈ ನೀರೊಳಗಡೆ ಬರ್ನಲ್ಲ ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಉಪ್ಪಲ್ಲಿ ಫಸ್ಟು ಉಪ್ಪಲ್ಲಿ ಮೇಲೆ ಸ್ವಲ್ಪ ಉಪ್ಪನ್ನು ಹಚ್ಕೊಂಡು ನಂತರ ನೀವು ಈ ಉಪ್ಪಲ್ಲಿ ಮುಳುಗಿಸಿಡಬೇಕು. ಈ ರೀತಿ ಮುಳುಗಿಸಿ ಒಂದು 5ರಿಂದ 10 ನಿಮಿಷಗಳ ಕಾಲ ಬಿಟ್ಟುಬಿಡಬೇಕು ನೀವು. ಅದರೊಳಗಡೆ ಏನಾದರೂ ಕಸ ಇದ್ದರೆ ನೀಟಾಗಿ ಆಚೆ ಬಂದುಬಿಡುತ್ತೆ, ಉಪ್ಪು ಮತ್ತು ಕುಕ್ಕಿಂಗ್ ಸೋಡಾ ಹಾಕಿರೋದ್ರಿಂದ. ನಂತರ ಈ ನಿಂಬೆಹಣ್ಣಿನ ಹೋಳಿನ ಜೊತೆಗೆ ಸ್ವಲ್ಪ ಈ ರೀತಿ ಉಜ್ಜಿ ಒಂದು 5ರಿಂದ 10 ನಿಮಿಷಗಳ ಕಾಲ ಹಾಗೆ ಬಿಟ್ಬಿಡಿ. ಈ ರೀತಿ ವಾರದಲ್ಲಿ ಒಂದು ಸಲ ಬರ್ನಲ್ಗಳನ್ನು ಕ್ಲೀನ್ ಮಾಡ್ತಾಯಿದ್ರೆ ಗ್ಯಾಸ್ ಉರಿ ಕೆಂಪು ಕಲರ್ ಬರೋದಿಲ್ಲ ಮತ್ತು ಸ್ಟವ್ ನೀಟಾಗಿ ಉರಿಯುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಒಂದು ಟಿಪ್ಸ್ ಅಂತೂ ಅವಾಗವಾಗ ವಾರದಲ್ಲಿ ಒಂದು ಸಲ ಕ್ಲೀನ್ ಮಾಡ್ತಾಯಿರಿ. ನೋಡಿ, 5ರಿಂದ 10 ನಿಮಿಷಗಳ ಕಾಲ ನೆನೆಸಿಟ್ಟಿದೆ, ತುಂಬ ಚೆನ್ನಾಗಿ ಕ್ಲೀನಾಗಿದೆ, ಕಪ್ಪು ಇರೋದೆಲ್ಲ ಹೋಗಿದೆ. ಈಗ ಒಂದು ಪಿನ್ನಿನಿಂದ ನೀಟಾಗಿ ಆ ಹೋಲ್ಸ್ ಎಲ್ಲ ನೀಟಾಗಿ ನೀವು ಚುಚ್ಕೊಂಬಿಡಿ, ಏನಾದರೂ ಕಸ ಇದ್ದರೆ ಬಂದುಬಿಡುತ್ತೆ. ನಂತರ ಇದು ಡ್ರೈ ಆದಮೇಲೆ ನೀರಿನ ಅಂಶ ಎಲ್ಲ ಹೋದ್ಮೇಲೆ ನೀವು ಸ್ಟವ್ವಿಗೆ ಜೋಡಿಸ್ಕೊಳ್ಬೋದು. ಅವಾಗವಾಗ ಬರ್ನಲ್ಗಳನ್ನು ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಸ್ಟವ್ ಉರಿ ತುಂಬ ಚೆನ್ನಾಗಿ ಬರುತ್ತೆ. ಅವಾಗವಾಗ ಬರ್ನಲ್ಗಳನ್ನು ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಮತ್ತೆ ನೀವು ಹೊಸ ಬರ್ನಲ್ ತಂದು ಹಾಕೋ ಅವಶ್ಯಕತೆ ಇರೋದಿಲ್ಲ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಒಂದು ಕುಕ್ಕಿಂಗ್ ರೆಸಿಪಿನ ಟ್ರೈ ಮಾಡೋಣ. ನೋಡಿ, ನಾನಿಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ತುಂಬ ಸಿಂಪಲ್ ಆಗಿರುವ ರೆಸಿಪಿ ಇದು. 2 ಚಮಚದಷ್ಟು ಎಣ್ಣೆ, 1 ಚಮಚದಷ್ಟು ಕಡಲೆಬೇಳೆ, ಹಾಗೆ ಸ್ವಲ್ಪ ಸಾಸಿವೆ ಜೀರಿಗೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಸಿಂಪಲ್ ಆಗಿರುವ ಒಂದು ಮೆಥಡಲ್ಲಿ ನಾವು ಪಲ್ಯಗಳನ್ನು ಮಾಡ್ಕೊಳ್ಬೋದು. ಇಲ್ಲಿ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಒಂದು 2ರಿಂದ 3 ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಹಾಕಿದ್ದೀನಿ. ಈಗ ಹಸಿಮೆಣಸಿನಕಾಯಿ ಉದ್ದಕ್ಕೆ ಕಟ್ ಮಾಡಿ ಒಂದು 3ರಿಂದ 4 ಹಾಕಿ ಚೆನ್ನಾಗಿ ಈ ಒಂದು ಒಗ್ಗರಣೆಯನ್ನು ಮಿಕ್ಸ್ ಮಾಡಿ. ಇವಾಗ ಒಂದು ಬೌಲ್ ಆಗುವಷ್ಟು ಉದ್ದಕ್ಕೆ ಕಟ್ ಮಾಡಿರುವ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈರುಳ್ಳಿನ ಇದೇ ರೀತಿಯಾಗಿ ಪಲ್ಯಗಳಿಗೆ ಕಟ್ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಒಗ್ಗರಣೆಯನ್ನು ಎಲ್ಲ ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ. ನಾವು ಆಲೂಗಡ್ಡೆ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇರೋದು. ನಾವು ಪಲ್ಯ ಮಾಡೋದಕ್ಕಿಂತ ಮುಂಚೆ ಈ ರೀತಿ ಚೆನ್ನಾಗಿ ಒಗ್ಗರಣೆ ರೆಡಿ ಮಾಡಿ ಆಲೂಗಡ್ಡೆಯನ್ನು ಬಿಡಿಸಿ ಚೆನ್ನಾಗಿ ಸ್ನ್ಯಾಶ್ ಮಾಡಿ ಆಲೂಗಡ್ಡೆಯನ್ನು ಹಾಕಿ ಪಲ್ಯ ಮಾಡಿದರೆ ತುಂಬ ಚೆನ್ನಾಗಿ ರುಚಿಕರವಾಗಿರುವ ಎಲ್ಲರಿಗೂ ಇಷ್ಟವಾಗುವಂಥ ಪಲ್ಯ ರೆಡಿಯಾಗುತ್ತೆ. ಬನ್ನಿ ನೆಕ್ಸ್ಟ್ ಒಂದು ಕುಕ್ಕಿಂಗ್ ಐಡಿಯಾ ನೋಡ್ಕೊಂಬರೋಣ. ಒಂದು ಕಡಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಚಮಚದಷ್ಟು ಎಣ್ಣೆ ಹಾಕಿ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಕ್ಯಾಪ್ಸಿಕಮ್ಮು ಅಥವಾ ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಮಾಡ್ತಿರುವ ರೆಸಿಪಿ ಬೀಟ್ರೋಟ್ ಪಲ್ಯ. ನಾವು ಬೀಟ್ರೋಟ್ ಪಲ್ಯ ಮಾಡೋದಕ್ಕಿಂತ ಮುಂಚೆ ಕ್ಯಾಪ್ಸಿಕಮ್ನ ಒಗ್ಗರಣೆ ಮಾಡಿ ಈ ರೀತಿ ಈರುಳ್ಳಿಯಲ್ಲಿ ಒಗ್ಗರಣೆ ಮಾಡಿ ಪಲ್ಯಕ್ಕೆ ಹಾಕೋದ್ರಿಂದ ತುಂಬ ರುಚಿಕರವಾಗಿರುತ್ತೆ. ಕ್ಯಾಪ್ಸಿಕಮ್ ಫ್ಲೇವರ್ ಸಖತ್ತಾಗಿರುತ್ತೆ. ಕೆಲವರು ಬೀಟ್ರೋಟ್ ಪಲ್ಯಕ್ಕೆ ಕ್ಯಾಪ್ಸಿಕಮ್ ಹಾಕೋದಿಲ್ಲ, ಒಂದು ಸಲ ಕ್ಯಾಪ್ಸಿಕಮ್ ಹಾಕಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಪಲ್ಯ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಸ್ವಲ್ಪ ಸೆಂಟ್ರ್ ಜಾಗ ಮಾಡಿಕೊಂಡು ಇಲ್ಲಿ ಒಂದು ಬೌಲಷ್ಟು ನೆನೆಸಿರುವ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಮಾಡಿರುವ ಬೀಟ್ರೋಟ್ ಪಲ್ಯಕ್ಕೆ ಕಡಲೆಬೇಳೆ ಒಂದು ಒಳ್ಳೆ ರುಚಿ ಕೊಡುತ್ತೆ. ನೆನೆಸಿರುವ ಕಡಲೆಬೇಳೆ ಒಂದು ಬೌಲನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವಿಲ್ಲಿ ಬೀಟ್ರೋಟ್ ಪಚಡಿ ಅಂತ ಮಾಡ್ತಾ ಇರೋದು. ಇದಕ್ಕೆ ಜಾಸ್ತಿ ಮಸಾಲೆ ಅಂತ ಏನೂ ಹಾಕೋದಿಲ್ಲ, ಯಾವುದು ರುಬ್ಬಿ ಹಾಕೋದಿಲ್ಲ, ಸುಮ್ಮನೆ ಲೈಟಾಗಿ ಒಗ್ಗರಣೆಯಲ್ಲಿ ಬೇಯಿಸುವಂಥದ್ದು ಇದು. ನೋಡಿ, ಇದು ಸ್ವಲ್ಪ ಎಲ್ಲ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ವಿಧಾನದಲ್ಲಿ ನೀವು ಬೀಟ್ರೋಟ್ ಪಲ್ಯ ತುಂಬ ಸುಲಭವಾಗಿ ತುಂಬ ರುಚಿಕರವಾಗಿ ಮಾಡ್ಕೊಳ್ಬೋದು. ನೋಡಿ, ಒಗ್ಗರಣೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಸಣ್ಣದಾಗಿ ಉದ್ದಕ್ಕೆ ಕಟ್ ಮಾಡಿರುವ ಬೀಟ್ರೋಟ್ನ ತಗೊಂಡಿದ್ದೀನಿ. ಬೀಟ್ರೋಟ್ ಅಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಇವಾಗ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಕೂಡ ನೀರು ಹಾಕಬಾರ್ದು, ನಾವು ತೊಳೆದಿರುವ ನೀರಲ್ಲೇ ಇದು ಚೆನ್ನಾಗಿ ನೀರಾಗುತ್ತೆ. ಒಂದು 5ರಿಂದ 10 ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಳ್ಳೋಣ. ಇದಕ್ಕೆ 1 ಚಮಚದಷ್ಟು ಧನಿಯಾ ಪುಡಿ, 1 ಚಮಚದಷ್ಟು ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದರಲ್ಲಿರುವ ನೀರಿನಂಶ ಡ್ರೈ ಆಗೋವರೆಗೂ ಇದನ್ನು ಬೇಯಿಸ್ಕೊಂಡ್ಬಂದರೆ ನಮ್ಮ ರುಚಿಕರವಾಗಿರುವ ಬೀಟ್ರೋಟ್ ಮತ್ತು ಕ್ಯಾಪ್ಸಿಕಮನ್ ಕಾಂಬಿನೇಷನಲ್ಲಿ ಸಖತ್ತಾಗಿರುತ್ತೆ. ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.